ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಗೆಳೆಯನಿಗೆ ಪತ್ರ ಈ ವಿಡಿಯೋ ನೋಡೋಣ ಬನ್ನಿ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಕಮೆಂಟ್ ಮೂಲಕ ಹೊಸ ವಿಡಿಯೋ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇಲ್ಲಿ ಗೆಳೆಯನಿಗೆ ಪತ್ರ ಬರೆಯುವ ಮುಂಚೆ ಇಲ್ಲಿ ನಾವು ಇಂದ ಅಂದರೆ ನಾವು ಬರೀತಾ ಇರೋದು ಯಾರಿಗೆ, ಇಲ್ಲಿ ಯಾರಿಗೆ ಅಂತ ನಾನು ಇಲ್ಲಿ ಬರೆದಿದ್ದೀನಿ. ನಾನು ನನ್ನ ಹೆಸರನ್ನು ಮೊದಲು ಬರೆದಿದ್ದೀನಿ. ಇಂದ ಅಂದರೆ ನಾ ಶುರು ಮಾಡ್ತಿರೋದ್ರಿಂದ ಇಂದ ಸಂಕೇತ್, ಹತ್ತನೇ ತರಗತಿ, ಸರ್ಕಾರಿ ಪ್ರೌಢಶಾಲಾ, ಭಾಗ್ಯನಗರ್, ಬೆಳಗಾವಿ. ಪ್ರೀತಿಯ ಗೆಳೆಯನಿಗೆ ನಾನು ಬರೀತಿರುವಂಥ ಪತ್ರ ಪ್ರೀತಿಯ ಗೆಳೆಯನಿಗೆ ಅಂತ. ನಾನು ನಾ ಇಲ್ಲಿ ಕ್ಷೇಮವಾಗಿದ್ದೆ, ನೀನು ಕೂಡ ಕ್ಷೇಮ ಎಂದು ತಿಳಿದಿದ್ದೇನೆ. ನಿನ್ನ ಪತ್ರ ಕೂಡ ತಲುಪಿತು, ಓದಿ ಸಂತೋಷವಾಯಿತು. ಈ ಪತ್ರ ಬರೆಯಲು ವಿಷಯವೇನೆಂದರೆ, ನಾಳೆ ನನ್ನ ಕುಟುಂಬ ಸಾರಿ ನಾಳೆ ನನ್ನ ಹುಟ್ಟುಹಬ್ಬ ಇದೆ, ನೀನು ಬರಲೇಬೇಕು, ತಪ್ಪದೆ ಬಾ. ನಿನ್ನ ಶಾಲೆಗೆ ಒಂದು ದಿನ, ನಿನ್ನ ಆತ್ಮೀಯ ಗೆಳೆಯನಿಗೋಸ್ಕರ ಒಂದು ದಿನ ರಜೆ ಕೋರಿ ನೀನು ತಪ್ಪದೆ ಬಾ ಗೆಳೆಯ. ನಿನ್ನ ನೆನಪುಗಳೊಂದಿಗೆ ನಾನು ಸದಾ ನಿನ್ನ ಆದರ್ಶಗಳನ್ನು ಪಾಲಿಸುತ್ತೇನೆ, ನಿನ್ನನ್ನು ತುಂಬ ಗೌರವಿಸುತ್ತೇನೆ. ನೀನು ನನ್ನ ಗೆಳೆಯ ಅಂತ ಹೇಳಲು ತುಂಬ ಹೆಮ್ಮೆಯಾಗುತ್ತದೆ. ನಿನ್ನ ಪ್ರೀತಿಯ ಗೆಳೆಯ ಸಂಕೇತ್. ಸಂಕೇತನ ಅದ್ಭುತವಾದ ಮಾತುಗಳು. ಸಂಕೇತಗೆ ಆಲ್ರೆಡಿ ನವೀನ್ ಒಂದು ಪತ್ರ ಬರೆದಿರ್ತಾನೆ, ಆ ಪತ್ರ ಮುಟ್ಟಿರುತ್ತೆ. ಮತ್ತು ಸಂಕೇತ್ ಕೂಡ ನವೀನಿಗೂ ಒಂದು ಪತ್ರ ಬರ್ತಿದ್ದಾನೆ. ಅಷ್ಟರಲ್ಲಿ ಅವನ ಹುಟ್ಟುಹಬ್ಬನೂ ಕೂಡ ಬಂದಿರುತ್ತೆ. ನವೀನ್ಗೆ ಸಂಕೇತ ಅಂದರೆ ತುಂಬ ಪ್ರೀತಿ ಹಾಗೂ ಗೌರವ. ಯಾಕಂದರೆ ಅವನು ಉತ್ತಮ ಶಿಕ್ಷ ಶಿಕ್ಷಣವನ್ನು ಕಲಿಯುವಷ್ಟರಲ್ಲಿ ಅವನು ಇವನಿಗೆ ಎಲ್ಲ ರೀತಿಯಿಂದ ಸಹಾಯ ಮಾಡ್ತಿರ್ತಾನೆ. ಹೀಗಾಗಿ ಅವನು ಈ ಮಾತುಗಳನ್ನು ಹೇಳಿದ್ದಾನೆ. ಈಗ ಗೆ ನವೀನ್, ಸರ್ಕಾರಿ ಪ್ರೌಢಶಾಲೆ, ಗಾಂಧಿನಗರ ವಸತಿ ನಿಲಯ, ದಿನಾಂಕ ಹದಿನೆಂಟು ಏಳು ಇಪ್ಪತ್ತ್ನಾಲ್ಕು. ಗೆ ಅಂದರೆ ಅವನಿಗೆ ವಿಳಾಸನ ಬರೆದಿದ್ದಾನೆ ಇಲ್ಲಿ ಸಂಕೇತ್. ಇಲ್ಲಿಗೆ ಇವತ್ತಿನ ಗೆಳೆಯನಿಗೆ ಪತ್ರ ವಿಡಿಯೋ ಎಂಡಾಗುತ್ತೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.